ಜಗವನ್ನೇ ಕಾಯುತ್ತಿರೋ ಕಾಳಿಯಮ್ಮ.
ನನ್ಗೆ ಆಸೆ ಇತ್ತು, ನನ್ನ ತಮ್ಮಂದು ಒಂದು ಒಳ್ಳೆ ಹುಡುಗಿ ಸಿಗ್ಬೇಕು, ನಮ್ ತರದೊಳೆ ಸಿಗ್ಬೇಕು, ನಮ್ಮ ಮನೆಗೆ ಚೆನ್ನಾಗೆ ಹೊಂದ್ಕೊಳ್ಳೋ ಅಂತ ಹುಡುಗಿ ಸಿಗ್ಬೇಕು, ಕ್ಯಾರೆಕ್ಟರ್ ಎಲ್ಲ ಸೇಮ್ ನಮ್ಮ ಅಕ್ಕ ತಂಗಿರ್ ಮೂರ್ ಜನ ಇದೀವಿ ಅದೇ ತರ ಇರ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದೆ. ಅದು ಈಗ ಸಕ್ಸಸ್ ಆಗಿದೆ.
ಅಂತ ಬೆಂಗಳೂರಿಂದ ಬರ್ತಾ ಇರೋದು. ಇವಾಗ ಇದು ಐದನೇ ಬಾರಿ ಬರ್ತಾ ಇರೋದು. ಐದನೇ ಬಾರಿ ಬರ್ತಾ ಇರೋದ್ರಿಂದ ನನಗೇನೆಂದರೆ ಎಲ್ಲ ಫಸ್ಟ್ನೇ ಬಾರಿ ಬಂದಾಗ ನಾನು ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಆಮೇಲೆ ನನಗೇನೋ ಒಂದು ಮನ್ಸಿಗೆ ಏನೋ ಅನಿಸ್ತು ಕಾಯಿ ಕಟ್ಟಬೇಕು ಅಂತ. ಅದರಿಂದ ನಾನು ಕಾಯಿ ಕಟ್ಟಿದೆ. ಏಳು ವಾರ ಕಟ್ಟೋಣ ಅಂತ ಅನ್ಕೊಂಡಿದ್ದೀನಿ. ಮೊದಲನೇ ಟೈಮ್ ಕಾಯಿ ಕಟ್ಟಿದಾಗಿಂದ ನನಗೆ ಪಾಸಿಟಿವ್ ಆಗ್ತಾ ಇದೆ. ನನ್ನ ಮನಸ್ಸಲ್ಲಿ ನನಗೆ ಏನೋ ಗೊತ್ತಿಲ್ಲದೆ ಏನೋ ನನ್ನ ಕೆಲಸಗಳೆಲ್ಲ ಒಂದು ಸ್ವಲ್ಪ ಪಾಸಿಟಿವ್ ಆಗ್ತಾ ಇದೆ ನನಗೆ. ಅದರಿಂದ ನಾನು ಏಳು ವಾರ ಕಟ್ಟಬೇಕು ಅಂತ ಬರ್ತಾ ಇದ್ದೀನಿ. ಇಲ್ಲಿ ಬಂದ ಮೇಲಿಂದ ನನಗೆ ಏನೋ ನನ್ ನನಗೆ ಏನೇನು ಅನ್ಕೊಂಡಿದ್ದೀನೋ ಅದೆಲ್ಲ ಆಗ್ತಾ ಇದೆ ನನಗೆ. ಅದು ನಂಬಿಕೆ, ದೇವ್ರಂದ್ರೆ ಏನಂದ್ರೆ ನಂಬಿಕೆನೇ ದೇವರು, ನಂಬಿಕೆ ನಮ್ಮ ನಂಬಿಕೆನೇ ದೇವರು ಅಷ್ಟೇ ನಾನು ಅನ್ಕೊಂಡಿರೋದು. ಈಗ ಏಳು ವಾರ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀನಿ. ಐದು ಐದು ವಾರ ಕಟ್ಟಿರೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಪಾಸಿಟಿವ್ ಇದೆ. ನನ್ನ ಮನಸ್ಸಲ್ಲಿ ಏನೋ ಅನ್ಕೊಂಡಿದ್ದೀನಿ ನಾನು, ಪಾಸಿಟಿವ್ ನನಗೆ ಆಗ್ತಾ ಇದೆ. ಆಮೇಲೆ ನಾನು ಒಂದು ನಾಲ್ಕು ಜನ ಕೇಳಿದೆ, ನಮ್ಮ ಬ್ರದರ್ಗೆ ಹೇಳಿದೆ, ಅವನು ಬಂದ, ಅವನಿಗೂ ಒಂದು ಪಾಸಿಟಿವ್ ಹೇಳಿದ್ರೆ ಅವನು ಬರ್ತಾರೆ. ಅವ್ರಿಗೆ ಅವ್ರ ಮನ್ಸಲ್ಲಿ ಇರ್ಬೇಕದು. ನಾನು ಹೇಳಿದ ತಕ್ಷಣ ಅವ್ನು ಬರಬೇಕು ಅಂದ್ರೆ ಅವ್ನಿಗೇನಿಲ್ಲ. ಅವ್ನು ಬಂದ, ಅವ್ನು ಬಂದು ದರ್ಶನ ಮಾಡ್ಕೊಂಡು ಹೋದ, ಅವನು ಬಂದ್ಗೇನೋ ಅವ್ನಿಗೆ ಪಾಸಿಟಿವ್ ಆಗಿದೆ. ಅದರಿಂದ ಅವ್ನು ಖುಷಿ ಆಗಿದೆ. ತಿರ್ಗಿ ಅವ್ನು ಮೂರನೇ ವಾರ ಬರ್ತಾ ಇದ್ದಾನೆ ಅವನು. ಅದರಿಂದ ನಂಬಿಕೆ, ನಂಬಿಕೆನೇ ದೇವರು ಅಂತ ನಾನು ಅನ್ಕೊಂಡು ನಂಬಿದ್ದೀನಿ ಅಷ್ಟೇ. ಹಾಂ, ಹರಕೆ ಕಟ್ಕೊಂಡಿದ್ದೀನಿ, ಅದು ಸಕ್ಸಸ್ ಆಗಿದೆ. ಅದು ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಆಗಬೇಕು.
ನನ್ನ ಹೆಸರು ಅನಿಲ್ ಕುಮಾರ್ ಅಂತ ಹೇಳಿ. ನಾನು ಬಂದಿರೋದು ಹಾವೇರಿ ಡಿಸ್ಟಿಕ್ ಯತ್ನಳ್ಳಿ ಅನ್ನೋ ಊರಿಂದ. ನಾನು ಇವಾಗ ಪ್ರೆಸೆಂಟ್ ಆಗಿರೋದು ಬೆಂಗಳೂರಿಂದ. ಬೆಂಗಳೂರಿಂದ ಬಂದಿರೋದು ನಮ್ಮ ವೈಫು ನಾವು. ಆ, ಇವಾಗ ನಾವು ಬರ್ತಿರೋದು ಇದು ಫೋರ್ತ್ ಟೈಮು ಇಲ್ಲಿ ಈ ಕ್ಷೇತ್ರಕ್ಕೆ ಬರ್ತಿರೋದು. ಈ ಕ್ಷೇತ್ರಕ್ಕೆ ಬರ ಬಂದಾದ್ಮೇಲೆ ನಮಗೆ ಒಂದ್ ಸ್ವಲ್ಪ ಪಾಸಿಟಿವ್ ಮೈಂಡ್ ತರ ಬಂದಿದೆ, ಒಂದು ಪಾಸಿಟಿವ್ ಥಿಂಗ್ಸ್ ಇವಾಗ ಮುಂಚೆ ನೆಗೆಟಿವ್ ಮೈಂಡ್ಸ್, ಇವಾಗ ಬೇರೆ ಬೇರೆ ಇವಾಗ ಮಾಟ ಮಂತ್ರಗಳಾಗ್ಲಿ ಆ ಥರ ಯಾವುದೇ ಎಫೆಕ್ಟ್ಗಳಿದ್ರೆ ಇಲ್ಲಿ ಬಂದ್ಮೇಲೆ ಸಾಲ್ವ್ ಆಗೋ ಚಾನ್ಸಸ್ ನನಗೂ ತುಂಬಾ ಕಣ್ ನೋಡಿದ್ದೀನಿ.
ಏನ್ ಸರ್, ನಿಮ್ಗೆ ಏನ್ ಸಮಸ್ಯೆ ಇತ್ತು? ಏನ್ ಸಮಸ್ಯೆಗೋಸ್ಕರ ಬಂದ್ರಿ?
ಸರ್, ನಾವಿಲ್ಲಿ ಸಮ್ ಸಮಸ್ಯೆ ಬಂದಿದ್ದು ನನ್ನ ಕೆಲಸದಲ್ಲಿ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಕೆಲಸದ ವಿಷಯಕ್ಕೋಸ್ಕರ ನಾ ಇಲ್ಲಿ ಬಂದಿದ್ದು. ಸೊ ಇವಾಗ ನನಗೆ ಅದರಲ್ಲಿ ಸಕ್ಸಸ್ ಕಂಡಿದ್ದೀನಿ. ಕೆಲಸದ ವಿಷಯದಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಒಂದು ಮನೆ ಮನೆ ಒಂದ್ ಸ್ವಲ್ಪ ನಮ್ದು ಅರ್ಧಕ್ಕೆ ನಿಂತಿತ್ತು. ಮನೆ ಕೆಲಸದಲ್ಲೂ ನಮಗೆ ಒಂದ್ ಸ್ವಲ್ಪ ಸಕ್ಸಸ್ ಆಗಿದೆ. ಮತ್ತೆ ಈ ದೇವ್ರನ್ನ ನಂಬ್ಕೊಂಡು ಇನ್ನೂ ಬರ್ತಾನೆ ಇರ್ತೀವಿ ನಾವು ಅಂತ ಹೇಳ್ಬೋದು.
ಸೊ ನಮ್ಮ ಹೆಸರು ಕವಿತಾ ಅಂತೇಳಿ. ನಮ್ದು ಊರು ಬಂದು ನವಿಲೆ ಬೇಲ್ಕೆರೆ, ಬಟ್ ಬ್ಯಾಂಗ್ಳೂರ್ ಇರೋದು. ಬ್ಯಾಂಗ್ಳೂರಿಂದ ಬಂದಿದೀವಿ. ಆ, ನನ್ಗೆ ಆಸೆ ಇತ್ತು ನನ್ನ ತಮ್ಮಂದು ಒಂದು ಒಳ್ಳೆ ಹುಡುಗಿ ಸಿಗ್ಬೇಕು, ನಮ್ ತರದೊಳೆ ಸಿಗ್ಬೇಕು, ನಮ್ಮ ಮನೆಗೆ ಚೆನ್ನಾಗೆ ಹೊಂದ್ಕೊಳ ಅಂತ ಹುಡುಗಿ ಸಿಗ್ಬೇಕು, ಕ್ಯಾರೆಕ್ಟರ್ ಎಲ್ಲ ಸೇಮ್ ನಮ್ಮ ಅಕ್ಕ ತಂಗಿರ್ ಮೂರ್ ಜನ ಇದೀವಿ, ಅದೇ ತರ ಇರ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದೆ. ಸೊ ಅದೇ ತರ ಸಿಕ್ಕಿದ್ದಾಳೆ. ಹಂಗಾಗಿ ನನ್ಗೆ ಹರಕೆ ಮಾಡ್ಕೊಂಡಿದೆ, ಈ ದೇವಸ್ಥಾನಕ್ ಬರ್ಬೇಕು, ಪೂಜೆ ಮಾಡಿಸ್ಬೇಕು, ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಅದು ಈಗ ಸಕ್ಸಸ್ ಆಗಿದೆ. ಹಂಗಾಗಿ ಬಂದಿದೀವಿ ಪೂಜೆ ಮಾಡ್ಸಕ್ಕೆ, ಮಡ್ಲಕ್ಕಿ ಕೊಡಕ್ಕೆ. ಇದು ಅಂದ್ರೆ ಇದು ನಮ್ದು ಅತ್ತೆ ಊರು ಇದೇನೆ. ನಾವ್ ಈ ಊರ್ಗೆ ಮೊದ್ಲೇ ಬರ್ತಾ ಇದ್ವಿ. ಕಾಲೇಜ್ ಇಲ್ಲೇ ಬೇವೂರ್ ಮಂಡ್ಯ ಅಂತ ಇದೆ, ಅಲ್ಲಿಂದನೇ ನಾವು ಊರ್ಗೆ ಬೇವೂರ್ ಕಾಲೇಜ್ಗೆ ಹೋಗ್ತಾ ಇದ್ವಿ ಚನ್ನಪಟ್ಟಣಗೆ. ಹಂಗಾಗಿ ಫಸ್ಟೇ ಗೊತ್ತಿತ್ತು ಈ ಊರೆಲ್ಲ ನಮ್ಗೆ. ಇದು ಅತ್ತೆ ಊರು ಆಗಿದೆ ನಮ್ಗೆ. ಆಗ ಈ ದೇವಸ್ಥಾನ ಉದ್ಭವ ಆಗಿದೆ ಅನ್ನೋದಲ್ಲ, ಅದಕ್ಕಿಂತ ಮೊದ್ಲೇನೆ ಈ ಊರು ನಮ್ಗೆ ಪರಿಚಯ ಇದೆ. ಇದು ಚಾಮುಂಡೇಶ್ವರಿ ಅಂದ್ರೆ ಈಗ ನಮ್ಮ ಅಜ್ಜಿ ಊರೇನೆ ಇದೊಂದು ಈ ತರದ ಒಂದು ದೇವಸ್ಥಾನ ತುಂಬಾ ಚೆನ್ನಾಗ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಖುಷಿ ಇದೆ. ಹಂಗಾಗಿ ಇದು ತುಂಬಾ ಅಂದ್ರೆ ಹೇಳಕ್ಕೆ ಆಗಲ್ಲ. ಹರಕೆ ಕಟ್ಕೊಂಡು ಒಂದ್ ವರ್ಷ ಆಗಿತ್ತು, ಒಂದ್ ವರ್ಷದೊಳಗಡೆನೆ ಕಂಪ್ಲೀಟ್ ನಮ್ದು ಡ್ರೀಮ್ಸ್ ಫುಲ್ಫಿಲ್ ಆಗಿದೆ. ಹಂಗಾಗಿ ತುಂಬಾ ಖುಷಿ ಆಯ್ತು. ಮದ್ವೆ ಅದು ನಾಳೆಗೆ ಒಂಬತ್ತು ದಿವಸ, ಇವತ್ತು ಎಂಟು ದಿವಸ ಆಗಿದೆ. ಅದಕ್ಕೆ ಕರ್ಕೊಂಡ್ ಬಂದಿದೀವಿ, ಮಡ್ಲಕ್ಕಿ ಕೊಟ್ಟು ತಾಯಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಆ ಚಾಮುಂಡೇಶ್ವರಿ ಹೆಸರು ದೇವ್ರದು ಪವರ್ಫುಲ್ ಶಕ್ತಿ ಇದೆ ಅಂತಾನೂ ಗೊತ್ತು. ಬಟ್ ಏನಂದ್ರೆ ಆ ನಂಬಿಕೆ ಇಡ್ಬೇಕು. ನಾವು ಅದನ್ ಕೊಡ್ತೀವಿ, ನಮ್ ಕೈಲಿ ಏನಾಗುತ್ತೋ ಆ ದೇವ್ರು ಅದನ್ನೇ ಕೊಡಿ ಇದನ್ನೇ ಕೊಡಿ ಅಂತ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಆದ್ರೆ ನಮ್ದು ಆಸೆ ಕೋರಿಕೆ ಅದನ್ನ ನಾವು ಒಂದು ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿದ್ರು ತಾಯಿ ನಮ್ಗೆ ಒಲಿತಾಳೆ ಅನ್ನೋದು ನನ್ಗೆ ಆ, ನಂಬಿಕೆ ಇದೆ ಅಷ್ಟೇ ಸರ್ ಹೇಳೋದು.